ಈಗ ನೋಡಿ ಈಗ ಬಾಬು ಅವರು ಯಾರು ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ ಬಾಬು ಅವರು ಈ ಥರ ನನಗೆ ತೊಂದರೆ ಆಗಿದೆ ಹೇಳಿ ನಮ್ಮ ಹತ್ರ ಬಂದು ಸಂಪರ್ಕ ಮಾಡಿ ಅವರು ವಂಚನೆ ಮಾಡಿದ್ದಾರೆ ಹೇಳಿ ಯಾವತ್ತು ಅವರು ದೂರು ಕೊಟ್ಟವರನ್ನು ಅವತ್ತು ಬೆಳಗ್ಗೆ ಆದಂಥದ್ದು ಏನು ಈ ಥರ ನಮಗೆ ಮಾಹಿತಿ ಕೊಟ್ಟರು ಜಿಲ್ಲಾಡಳಿತ ನಮ್ಗೊಂದು ರೀತಿ ಆಶ್ಚರ್ಯ ಮತ್ತು ಆಘಾತ ಆಗಿತ್ತು ನಂತರ ಏನು ಯಾವ ರೀತಿ ಕಾರ್ಯಗಳಾಗಬೇಕು ಏನು ಪಾಲನೆ ಮಾಡಬೇಕು ಶಿಷ್ಟಾಚಾರ ಒಂದು ಈ ಥರ ಘಟನೆ ಆದಾಗ ಅದಾದ ನಂತರ ನನಗೆ ಮಾಹಿತಿ ಕೊಟ್ಟರು ಈ ರೀತಿ ಅವರ ಜೋಬ್ನಲ್ಲಿ ಒಂದು ಮರಣ ಪತ್ರವನ್ನು ಬರೆದಿಟ್ಟಿದ್ದಾರೆ ಅಂತಕ್ಕಂಥದ್ದು ನಂತರ ವಾಟ್ಸಪ್ಪಲ್ಲಿ ಕೂಡ ಒಂದು ದಿವಸ ಮುಂಚೆ ಅದು ಸರ್ಕ್ಯುಲೇಟ್ ಆಗಿ ಅವರ ಶ್ರೀಮತಿ ಅವ್ರಿಗೂ ಆ ವಿಷಯ ಗೊತ್ತಾಗಿ ಅವರಿಗೆ ಬುದ್ಧಿ ಹೇಳುವಂಥ ಕೆಲಸ ಮಾಡಿದ್ದಾರೆ ಅಂತ ವಿಚಾರ ನನಗೆ ನಡೆಸಿದ್ರು ಆದರೂ ಅವರು ಮನೆಯಲ್ಲಿ ಬೆಳಗ್ಗೆನೇ ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳಿ ಬೆಳಗ್ಗೆ ಬಂದು ಈ ರೀತಿ ಒಂದು ಕೆಲಸವನ್ನು ಅವರು ಮಾಡಿದ್ದಾರೆ ಬಹುಶಃ ನಮಗೆ ಅವರು ಪರಿಚಯ ಇಲ್ಲ ಮತ್ತು ಇದಕ್ಕೆ ಯಾರು ಹೊಣೆಗಾರರು ಅಂತಕ್ಕಂಥದ್ದು ಅವರೇ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ ಮೊದಲನೇದಾಗಿ ಅವರು ಇವರ ಹೆಸರನ್ನು ಬರೆದು ಮತ್ತು ಇವರ ಅನುಯಾಯಿಗಳು ಯಾರು ಅವರಿಗೆ ಕಿರುಕುಳ ಕೊಟ್ಟಿದ್ದಾರೆ ಯಾವ ರೀತಿ ಹಣ ಸುಳಿಗೆ ಮಾಡಿದ್ದಾರೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಏನು ನಡೆದಿದೆ ಅಂತಕ್ಕಂಥದ್ದು ಬಾಬು ಅವ್ರಿಗೆ ಗೊತ್ತು ಅವ್ರಿಗೆ ಗೊತ್ತಿದೆ ಸಾಮಾಜಿಕ ಜಾಲತಾಣಗಳಲ್ಲಿ ಈಗ ಅವರು ಯಾರು ನಾಗೇಶ್ ಮತ್ತು ಮಂಜುನಾಥ್ ಗೊತ್ತಿಲ್ಲ ಅಂತ ಹೇಳ್ತಾರೆ ಈಗ ಕೆಲವರು ಅವರ ಮನೆ ಗೃಹ ಪ್ರವೇಶಕ್ಕೆ ಹೋಗಿರ್ತಕ್ಕಂಥದ್ದು ಮತ್ತು ಈಗ ಜಿಲ್ಲೆಯಲ್ಲಿ ಸರ್ಕಾರದ ಕೆಲವು ಇಲಾಖೆಗಳಿಗೆ ವಾಹನಗಳನ್ನು ಬಾಡಿಗೆ ಕೊಡುವಂಥದ್ದು ಇವೆಲ್ಲವನ್ನು ಯಾವುದೂ ನಮ್ಗೆ ಮಾಹಿತಿ ಇಲ್ಲ ಈಗ ನಾನೀಗ ಎರಡು ಎರಡು ವರ್ಷ ಎರಡು ತಿಂಗಳು ಮೂರು ತಿಂಗಳು ಆಯಿತು ಜಿಲ್ಲಾ ಮಂತ್ರಿಯಾಗಿ ನಮಗೆ ಇಂಥವರು ಸರ್ಕಾರದ ಕಚೇರಿಗಳಿಗೆ ವಾಹನ ಕೊಟ್ಟಿದ್ದಾರೆ ಯಾ ಎಂಥದ್ದು ಕೂಡ ನಮ್ಗೆ ಮಾಹಿತಿ ಇಲ್ಲ ಈ ರೀತಿಯಾಗಿ ನಾವು ಯಾವುದರಲ್ಲೂ ಇಂಥದ್ರಲ್ಲೆಲ್ಲ ಹಸ್ತಕ್ಷೇಪ ಮಾಡುವಂಥದ್ದಾಗ್ಬೋದು ಅಥವಾ ನಾವು ಅದನ್ನು ನಮ್ಮ ನಮ್ಮವ್ರಿಗೆ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಾಗ್ಬೋದು ನಾವು ಯಾರು ಈ ರೀತಿ ಪ್ರಯತ್ನಗಳನ್ನು ಮಾಡಿದ್ವಿ ನನಗೆ ಮೊನ್ನೆ ಗೊತ್ತಾದಾಗ ಮೊನ್ನೆ ಇದು ಘಟನೆ ಆದಾಗ ಅವರ ಹಿನ್ನೆಲೆಗಳು ಏನು ಅಂತ ಹೇಳಿದಾಗ ಈ ರೀತಿ ಈ ರೀತಿ ಅಂತ ಹೇಳಿರ್ತಕ್ಕಂಥದ್ದು ಅದರಿಂದ ಪಾಪ ಅವರಿಗೆ ಏನಾಗಿದೆ ಹತಾಶರಾಗಿದ್ದಾರೆ ಆಗಿದ್ದಾರೆ ಏಕೆಂದರೆ ನಾನು ಒಂದು ಹೇಳೋವಂಥದ್ದು ಬಾಬು ಅವರು ಸಾಯಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದಾರೆ ಒಬ್ಬ ವ್ಯಕ್ತಿ ಸಾಯ್ಬೇಕು ಅಂತ ತೀರ್ಮಾನ ಮಾಡಿದಂಥವ್ರು ಇವರ ಹೆಸರೇ ಯಾಕೆ ಪ್ರತ್ಯೇಕವಾಗಿ ಬರೆದಿದ್ದಾರೆ ಅಂತಕ್ಕಂಥದ್ದು ಅವರೊಬ್ಬರಿಗೆ ಗೊತ್ತಿದೆ ಯಾರೇ ಆಗಲಿ ಅಕಸ್ಮಾತು ಇವ್ರ ಪಾತ್ರ ಇದೆಯೋ ಇಲ್ವೋ ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ ಆದರೆ ಇವರ ಹೆಸರನ್ನೇ ಪ್ರತ್ಯೇಕವಾಗಿ ಸುಮಾರು ಎರಡು ಮೂರು ಬಾರಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು ಮೊದಲನೇ ಸೈಡ್ ಲೈನಲ್ಲೇ ಅವರ ಹೆಸರನ್ನು ಉಲ್ಲೇಖ ಮಾಡಿರ್ತಕ್ಕಂಥದ್ದು ಬಹುಶಃ ಇದಕ್ಕೆ ಏನು ನಾವೆಲ್ಲ ಏಣಿ ಮಾಡಿಸ್ಲಿಕ್ಕೆ ಸಾಧ್ಯ ಇದೆಯಾ ಅದರಿಂದ ಒಂದು ರೀತಿ ಅವರಿಗೆ ಈ ಕೊರೋನಾ ಸಂದರ್ಭದಲ್ಲಿ ಇಪ್ಪತ್ತ್ನೂರು ಇಪ್ಪತ್ನಾಲ್ಕು ಜನ ಸತ್ರಲ್ಲ ಆ ಸಂದರ್ಭದಲ್ಲಿ ಯಾವ ರೀತಿ ಇವರು ನಡ್ಕೊಂಡ್ರು ಯಾವ ರೀತಿ ನೈತಿಕ ಹೊಣೆಗಾರಿಕೆಯನ್ನು ಹೊತ್ಕೊಂಡ್ರು ಒಬ್ಬ ಇಲಾಖೆ ಸಚಿವನಾಗಿ ಆಕ್ಸಿಜನ್ನ ಪೂರೈಸುವಂಥದ್ದಕ್ಕೆ ಸಾಧ್ಯ ಆಗದಿರ ಅವತ್ತು ಮುಗ್ಧ ಜನರು ಪ್ರಾಣವನ್ನು ಕಳ್ಕೊಂಡ್ರಲ್ಲ ಅವತ್ತು ಇವರು ನೈತಿಕ ಹೊಣೆಗಾರಿಕೆಯನ್ನು ಹೊತ್ಕೊಂಡು ರಾಜೀನಾಮೆ ಕೊಟ್ಟಿದ್ರೆ ಬಹುಶಃ ಇವರಿಗೆ ಈ ಒಂದು ಘಟನೆ ಆಗಿರ್ತಕ್ಕಂಥದ್ದು ಇದರ ಸೂಕ್ಷ್ಮತೆ ಏನು ಇದರ ಬಗ್ಗೆ ನೈತಿಕ ಹೊಣೆ ಯಾವ ರೀತಿ ಹೊತ್ಕೋಬೇಕು ಅಂತಕ್ಕಂಥದ್ದು ಅವರಿಗೆ ಅರ್ಥ ಆಗ್ತಿತ್ತು ಬಹುಶಃ ಅದ್ಯಾವುದೋ ಅವರಿಗೆ ಅರ್ಥ ಆಗದೆ ಇರ್ತಕ್ಕಂಥ ಕಾಣದಿಲ್ಲ ವಿನಾಕಾರಣ ಅವರು ನನ್ನ ಮೇಲೆ ಆಗ್ಬೋದು ಸ್ಥಳೀಯ ಶಾಸಕರ ಮೇಲೆ ಆಗ್ಬೋದು ಹೇಳುವಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ತಮಗೂ ಗೊತ್ತಿದೆ ಮತ್ತೊಂದು ನೋಡಿದೆ ಜಿಲ್ಲಾ ಆಡಳಿತದ ಭವನ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಪಕ್ಕದಲ್ಲೇ ಆಗಿದೆ ಅವರೇ ರಾಜೀನಾಮೆ ಕೊಡಬೇಕು ಇನ್ನೇನು ಹೇಳಬೇಕು ನಾನು ಇವರ ಹೇಳಿಕೆಗೆ ನಾನು ನಗಬೇಕಾ ಅಳಬೇಕಾ ಯಾವ ರೀತಿ ಕಾಂಪ್ಲೆಂಟ್ ಮಾಡ್ತಾರೆ ಇವ್ರ ವಿಚಾರವನ್ನು ಯಾವ ರೀತಿ ಯಾರಾದರೂ ಯಾರಾದರೂ ಸಣ್ಣ ಮಗುಗೆ ಹೇಳಿದ್ರೆ ಭಾಷೆ ನಗ್ಬಿಡುತ್ತೆ ನನಗೆ ಇವರು ಈಂಥ ವ್ಯಕ್ತಿ ಈ ರಾಜ್ಯದಲ್ಲಿ ಮಂತ್ರಿಯಾಗಿ ಒಂದು ಕೆಲಸ ಮಾಡಿದ್ದಾರೆ ಮತ್ತು ಈಗ ಲೋಕಸಭೆಯಲ್ಲಿ ಹೋಗಿದ್ದಾರೆ ಇವರಿಂದ ನಾವು ಏನು ನಿರೀಕ್ಷಿಸ್ಲಿಕ್ಕೆ ಸಾಧ್ಯ ಇದೆ ಈ ರೀತಿ ಉಲ್ಲೇಖ ಮಾಡುವಂಥದ್ರಲ್ಲಿ ಬಹುಶಃ ಜಿಲ್ಲಾಧಿಕಾರಿ ಮತ್ತು ಸಿ ಇ ಒ ಅವ್ರದ್ದು ರಾಜೀನಾಮೆ ಕೊಡಬೇಕು ಅಥವಾ ಅವ್ರ ಮೇಲೆ ಕ್ರಮ ಆಗಬೇಕು ಅಂತ ಅದೊಂದು ಯಾವುದೊಂದು ಬಿಟ್ಟು ಹೇಳಿದರು ಅದರಿಂದ ಒಬ್ಬ ಒಂದು ಏನೋ ನಾನು ಅವಿವೇಕಿ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ ಒಂದು ರೀತಿ ಎಲ್ಲೋ ಒಂದು ಕಡೆ ಮೆದುಳು ಅವ್ರಿಗೇನಾದರೂ ನಿಷ್ಕ್ರಿಯ ಆಗಿರ್ಬೋದು ತಾತ್ಕಾಲಿಕವಾಗಿ ಈ ಒಂದು ಸಮಸ್ಯೆ ಆಗಿ ಅದರಿಂದ ಅವರು ಏನೆಲ್ಲ ಮಾತಾಡ್ತಾ ಇದ್ದಾರೆ ಬಹುಶಃ ಸ್ವಲ್ಪ ಚಿಕಿತ್ಸೆ ಕೊಡಿಸ್ಬೇಕಾಗುತ್ತೆ ಎಲ್ಲೋ ಒಂದು ಕಡೆ ಭಾಳ ಒತ್ತಡದಲ್ಲಿ ಇದ್ದು ಕಾಣ್ತದೆ ಈ ಘಟನೆ ಆಗಿರೋದ್ರಿಂದ ಸ್ವಲ್ಪ ಅವರು ಸಮಾಧಾನವಾಗಿ ಯೋಚನೆ ಮಾಡಿ ವಿನಾಕಾರಣ ನಮ್ಗಳ ಮೇಲೆ ಆಪಾದನೆ ಮಾಡೋದು ಬಿಟ್ಟು ಏನು ನ್ಯಾಯುತ್ವಾದ ತನಿಖೆ ಆಗುತ್ತೆ ಅದನ್ನು ಎದುರಿಸುವಂಥದ್ದು ಮಾಡಿ ಸರ್ ನಿಮಗೆ